ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ಸ್ಟಾಗ್ರಾಂನಲ್ಲಿ ಪರಿಚಯ ಆಗಿದೆ, ಪ್ರೇಮ ಆಗಿದೆ, ಅದು ಕೊನೆಯಲ್ಲಿ ಕೊಲೆಯಲ್ಲಿ ಅಂತ್ಯ ಆಗಿದೆ ನೋಡಿ. ಗುಜರಾತ್ನಲ್ಲಿ ಮಹಿಳೆ ಎಎಸ್ಐನ ಕೊಲೆಗೈದಂತ ಪ್ರಿಯಕರ, ಮಹಿಳಾ ಎಎಸ್ಐಯೇ ಕೊಲೆ ಆಗಿರೋದು. ಇನ್ಸ್ಟಾಗ್ರಾಂನಲ್ಲಿ ಪರಿಚಯ ಆಗಿ ಕೊನೆಗೆ ಅದು ಪ್ರೀತಿ ಪ್ರೇಮ ಆಗಿ ತದನಂತರದಲ್ಲಿ ಕೊಲೆಯಲ್ಲಿ ಅಂತ್ಯ ಆಗಿದೆ. ಕೊಲೆ ಮಾಡಿ ನೇರವಾಗಿ ಪೊಲೀಸ್ ಠಾಣೆಗೆ ಬಂದು ಸಿಆರ್ಪಿಎಫ್ ಯೋಧ ಶರಣಾಗಿದ್ದಾರೆ. ಗುಜರಾತ್ನ ಕಚ್ ಜಿಲ್ಲೆಯಲ್ಲಿ ನಡೆದಿರುವಂತಹ ಭೀಕರ ಘಟನೆ ಇದು. ಎಎಸ್ಐ ಅರುಣಾ ನಟು ಜಾಧವ್ ಅವರನ್ನ ಕೊಲೆ ಮಾಡಿದಂತ ದಿಲೀಪ್, ಸಿಆರ್ಪಿಎಫ್ ಕಾನ್ಸ್ಟೇಬಲ್ ಈತ ದಿಲೀಪ್ ದಂಗಾಚಿಯಾನಿಂದ ಕೊಲೆ ಅಂಜ ಕೊಲೆ ಆಗಿದೆ. ಅಂಜಾರ್ ಪೊಲೀಸ್ ಠಾಣೆಯಲ್ಲಿ ಎಎಸ್ಐ ಆಗಿ ಕೆಲಸ ಮಾಡ್ತಾ ಇದ್ರು ಅರುಣಾ. ಇವರಿಬ್ರು ಕೂಡ ಲಿವಿಂಗ್ ಇನ್ ರಿಲೇಶನ್ಶಿಪ್ ನಲ್ಲಿ ಇದ್ರು ಅರುಣಾ ಹಾಗೂ ದಿಲೀಪ್. ಮನೆಯಲ್ಲಿ ಅರುಣಾ ಹಾಗೂ ದಿಲೀಪ್ ನಡುವೆ ಸದಾ ಗಲಾಟೆ ಆಗ್ತಾ ಇತ್ತಂತೆ. ಗಲಾಟೆ ವೇಳೆ ಅರುಣಾಳ ಕತ್ತು ಹಿಸುಗಿ ಕೊಲೆ ಮಾಡಿದ್ದಾನೆ ದಿಲೀಪ್. ಜುಲೈ ಹದಿನೆಂಟನೇ ತಾರೀಕು ಅರುಣಾ ಕೊಲೆ ಮಾಡಿರೋದು. ತದನಂತರ ತಾನೇ ಠಾಣೆಗೆ ಬಂದು ಶರಣಾಗತಿ ಆಗಿರೋದು. ಆರೋಪಿ ಠಾಣೆಗೆ ಶರಣಾದ ಬಳಿಕವೇ ಈ ಘಟನೆ ಬೆಳಕಿಗೆ ಬಂದಿರೋದು. ಅಲ್ಲಿವರೆಗೂ ಕೂಡ ಎಎಸ್ಐ ಅರುಣಾ ನಟು ಜಾಧವ್ ಅವರು ಕೊಲೆ ಆಗಿದ್ದಾರೆ ಅನ್ನೋದೇ ಗೊತ್ತಾಗಿರ್ಲಿಲ್ಲ. ತಾನೇ ಬಂದು ಶರಣಾಗತಿ ಆಗಿದ್ದಾನೆ ದಿಲೀಪ್.
के अंजार थाने में तैनात महिला एएसआई की एक हत्या की वारदात सामने आई है, जिसमें पूरी घटना ऐसी है कि आरोपी दिनेश यादव और महिला एएसआई दोनों दो हज़ार इक्कीस से एक दूसरे के इंस्टाग्राम के जरिए संपर्क में आए थे और दोनों लिव इन में रह रहे थे। और कल रात को इन दोनों के बीच में महिला एएसआई है जो किराए के मकान में अंजार में रह रही थी, उसमें उन दोनों के बीच में झगड़ा हुआ था और झगड़े के बाद आरोपी दिनेश ने महिला एएसआई का गला दबा के उनकी हत्या कर दी थी। और दूसरे दिन सुबह वो पुलिस थाने, अंजार पुलिस थाने में आके एक्यूज जो दिनेश था उसने सरेंडर किया था। बाद में पुलिस को इस घटना की जानकारी मिलने के बाद पुलिस ने तुरंत घटनास्थल पर जाके आगे की जांच पड़ताल चालू कर दी है। कच्छ के अंजार थाने में तैनात महिला एएसआई की एक हत्या की वारदात सामने आई है, जिसमें।